ವೀಕ್ಷಕರೇ, ಕುರಂಕೋಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ತಿಮ್ಮಕ್ಕ ಅವರು ಆಯ್ಕೆಯಾಗಿದ್ದಾರೆ. ತಿಮ್ಮಕ್ಕ ಮತ್ತು ಅವರ ಮಗನನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸಿ ಅವರ ಅವಧಿಯಲ್ಲಿ ಗ್ರಾಮದ ಅಭಿವೃದ್ಧಿ ಕಾರ್ಯದ ಬಗ್ಗೆ ಮಾಹಿತಿ ಪಡೆಯುತ್ತಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ನನ್ನ ಹೆಸರು ಹರೀಶ್ ಅಂತ ಹೇಳ್ಬಿಟ್ಟು ಜೋನಿಗರಳ್ಳಿ. ನಮ್ಮ ತಾಯಿಯವರು ಕುರಂಕೋಟೆ ಪಂಚಾಯಿತಿ ಅಧ್ಯಕ್ಷರಾಗಿದ್ದಾರೆ. ಅಧ್ಯಕ್ಷರಾದ ಅವಧಿಯಲ್ಲಿ ನಮ್ಮ ಪಂಚಾಯಿತಿ ಅಭಿವೃದ್ಧಿ ಕಾರ್ಯಗಳು ಹೆಚ್ಚಿನ ಒಂದು ಮನಸ್ಸು ಇಟ್ಟು ನಾವೆಲ್ಲ ಮಾಡ್ತಾ ಇದ್ದೀವಿ. ಎಲ್ಲ ಊರಿನ ಒಂದು ಸಿಸಿ ಚರಂಡಿ ಆಗಿರ್ಬೋದು, ರಸ್ತೆ ಆಗಿರ್ಬೋದು, ಶೌಚಾಲಯಗಳಾಗಿರ್ಬೋದು, ರಸ್ತೆ ಮತ್ತು ಈ ಥರ ಎಲ್ಲ ಒಂದು ರೈತರಿಗೆ ಅನುಕೂಲವಾಗುವಂತಹ ಎಲ್ಲ ಕೆಲಸ ಕಾರ್ಯಗಳು ಬದು ಕೃಷಿ ಹೊಂಡ ಎಲ್ಲದಕ್ಕೂ ನಾವು ಎಲ್ಲ ರೈತರಿಗೆ ಬೇಕಾದಂತಹ ಎಲ್ಲದನ್ನು ನಾವು ಸಹಾಯ ಮಾಡ್ತಾ ಇದ್ದೀವಿ. ನಮ್ಮ ತಾಯಿಯವರು ಒಂದು ಅಧ್ಯಕ್ಷ ಆದಮೇಲೆ ಇಲ್ಲಿ ಎಲ್ಲ ಸಿಸಿ ಚರಂಡಿ ಆಗಿರ್ಬೋದು, ರಸ್ತೆ ಆಗಿರ್ಬೋದು, ಎಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ನಮ್ಮ ಉದಾಹರಣೆ ಜೋನಿಗರಳ್ಳಿ ಶಾಲೆಯಲ್ಲಿ ಬರೀ 2 ಮಕ್ಕಳಿಗೂ, ಈ ಸಲ 15ರಿಂದ 16 ಜನ ಮಕ್ಕಳಿದ್ದಾರೆ.
ದೇವಸ್ಥಾನಗಳು ಆಗಿವೆ.
ಮುಂದೆ ಇನ್ನೂ 30 ಜನ ಮಕ್ಕಳು ಆಗ್ಬಹುದು. ಅದಕ್ಕೆ ನಾವು ಸಾಥ್ ಕೊಡ್ತಾ ಇದ್ದೀವಿ. ಎಲ್ಲರೂ ಒಂದು ಸಹಾಯ ಮಾಡ್ತಾ ಇದ್ದಾರೆ. ಒಬ್ಬರು ಶೂ ಆಗಿರ್ಬೋದು, ಒಬ್ಬರು ಯೂನಿಫಾರ್ಮು, ಒಬ್ರಿಗೆ ಪುಸ್ತಕಗಳು, ನೋಟ್ಬುಕ್ಕುಗಳು, ಹೀಗೆ ಎಲ್ಲ ಕೈ ಜೋಡಿಸ್ತಾ ಇದ್ದಾರೆ. ನಮ್ಮೂರಿನ ಜನನೂ ನಮಗೆ ಸಾಥ್ ಕೊಡ್ತಾ ಇದ್ದಾರೆ. ನಮ್ಮ ಪಂಚಾಯತಿ ಜನ ಎಲ್ಲನೂ ನಮಗೆ ಸಹಕಾರವನ್ನು ನೀಡ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಒಂದು ಅಭಿವೃದ್ಧಿ ಆಗಲಿ ಅಂತ ಹೇಳ್ಬಿಟ್ಟು ನಮ್ಮ ಮಾನ್ಯ ಶಾಸಕರಾದ ಜಿ ಪರಮೇಶ್ವರ್ ನಾವು ಇನ್ನೂ ಕೇಳ್ಕೊಂತೀವಿ. ಇನ್ನು ಅಭಿವೃದ್ಧಿ ಕಾರ್ಯಗಳನ್ನು ಹಾಕಿಕೊಡ್ಲಿ. ಸ್ಮಶಾನ ಅಭಿವೃದ್ಧಿ ಆಗಿರ್ಬೋದು, ನೆಕ್ಸ್ಟು ಒಂದು ಎಲ್ಲ ಒಂದು ಊರಿನ ಅಭಿವೃದ್ಧಿ ಕಾರ್ಯಗಳಿಗೆ ನಮಗೆ ಸಾಥ್ ಕೊಡಬೇಕು ಅಂತ ನಾವು ಕೇಳ್ಕೊಂತಾ ಇದ್ದೀವಿ.
ಸರ್, ಅಂಗವಿಕಲರಿಗೆ ಏನು ಮಾಡ್ತಾ ಇದ್ದೀರಾ ಸರ್ ನೀವು?
ಅಂಗವಿಕಲರಿಗೆ ಮೇಡಮ್ ಏನು ಸೌಲಭ್ಯಗಳು ಬರ್ತವೆ, ಆ ಸೌಲಭ್ಯಗಳನ್ನ ನಾವು ಕೊಡ್ಸೋಕ್ಕೆ ನಾವು ಒಂದು ಪ್ರಯತ್ನ ಮಾಡ್ತೀವಿ, ಮುಂದೆ ಪ್ರಯತ್ನ ಮಾಡ್ತೀವಿ.
ಸರ್, ನಿಮ್ಮ ಗ್ರಾಮ ಪಂಚಾಯತಿಲಿ ವಿದ್ಯಾವಂತರ ಬಗ್ಗೆ ಯಾವ ಥರ ಸಹಾಯಧನ ಮಾಡ್ತೀರಾ?
ಮೇಡಮ್, ಏನು ಮಕ್ಕಳಿಗೆ ವಿದ್ಯಾರ್ಥಿಗಳಿಗೆ ಸಿಗಬೇಕೋ ಅದು ಧನ ಸಹಾಯ 3,000 ರೂಪಾಯಿ ಇರ್ಬೋದು, 5,000 ರೂಪಾಯಿ ಇರ್ಬೋದು, ಇನ್ನು ಹೆಚ್ಚಿನ ಒಂದು ಬಟ್ಟೆ, ಪುಸ್ತಕ ಈ ಥರ ಸಹಾಯವಾಗಿ ನಾವೆಲ್ಲ ನೆರವು ಕೊಡ್ತೀವಿ.
PDO ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಮೇಡಮ್, ನಾಗರಾಜ್ ಸರ್ ತುಂಬ ಸ್ಪಂದಿಸ್ತಾರೆ, ಎಲ್ಲ ಸಾಥ್ ಕೊಟ್ಕೊಂಡು ಹೋಗ್ತಾರೆ. ಏನೇ ಮಾಹಿತಿ ಇದ್ರೆ ಹೇಳ್ತಾರೆ ನಮ್ಮ ತಾಯಿಯವರಿಗೆ. ನಮ್ಮ ತಾಯಿಯವರಿಂದ ಮುಕ್ತವಾಗಿ ಮಾತಾಡ್ತಾರೆ, ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಹೇಳ್ತಾರೆ. ಇಂಥದ್ದು ಮಾಡೋಣ, ಹಾಂ ಆಯಿತು ಸರ್ ಹಿಂಗಂತ ಹೇಳಿ ನಮ್ಮ ತಾಯಿಯವರು ಸ್ಪಂದಿಸ್ತಾರೆ.
ಸರ್, ನಿಮ್ಮ ಪಂಚಾಯಿತಿ ಸದಸ್ಯರುಗಳ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಮೇಡಮ್, ಎಲ್ಲರೂ ಸ್ಪಂದಿಸ್ತಾರೆ. ನಮಗೇನು ಯಾವುದೇ ಇದನ್ನು ಕೊಡೋದಿಲ್ಲ, ಏನೋ ಸಲಹೆ ಇದ್ರೆ ಕೊಡ್ತಾರೆ ನಮಗೆ.
Okay sir, thank you sir.
ನನ್ನ ಹೆಸರು ತಿಮ್ಮಕ್ಕ, ಕುರಂಕೋಟೆ ಪಂಚಾಯತಿ ಅಧ್ಯಕ್ಷರು, CN ದುರ್ಗ. ಎಲ್ಲ ನನ್ನನ್ನು ಅಧ್ಯಕ್ಷರಾಗಿ ಬಂಧಿಸಿದ್ದಕ್ಕೆ ಎಲ್ಲರಿಗೂ, ಮುಖಂಡರಿಗೂ,
ಅಭಿನಂದನೆ.
ಸದಸ್ಯರಿಗೂ, ಮುಖಂಡರಿಗೂ
ಅಭಿನಂದನೆ.
ಅಭಿನಂದನೆಗಳು.
ಮೇಡಮ್, ನೀವು ಅಧ್ಯಕ್ಷರಾಗಿದ್ರಲ್ಲ, ಅವಧಿಯಲ್ಲಿ ಏನು ಕೆಲಸ ಮಾಡಿಸಿದ್ದೀರಾ?
ನಾವು ಅಧ್ಯಕ್ಷರಾದ ಮೇಲೆ ಎಲ್ಲ ಎಲ್ಲ ಕೆಲಸಗಳು ನೆರವೇರಿವೆ. ಚರಂಡಿ, ಬದುಗಳು, ತಿರ್ಗಾ ಸ್ಕೂಲ್, ರಸ್ತೆಗಳು,
ರಸ್ತೆ, ಸ್ಕೂಲ್ ಕಾಂಪೌಂಡ್,
ಕಾಂಪೌಂಡ್ಗಳು, ತಿರ್ಗಾ ಇದು ಶಿಶ್ವಾರದ್ದು ತೊಂದರೆ ಆಗೈತೆ ಸರ್.
ಹ್ಞೂ.
ನಮ್ಮೂರಾಗೆ ಜೋನಿಗಳಿಗೆ ಶಿಶ್ವಾರದ್ದು ತೊಂದರೆ ಆಗೈತೆ.
ಬೇಕು ಬೇಕು
ಇವಾಗ ಶಿಶ್ವಾರ ಬೇಕು ಸರ್ ನಮಗೆ ಅಷ್ಟೆ.
ಅಷ್ಟೇ ಹೇಳಿ.
ಹಾಂ. ಆಮೇಲೆ ಮೂಲಭೂತವಾಗಿ ಏನಾದರೂ ಎಲ್ಲ ಊರಲ್ಲೂ ಸಮಸ್ಯೆ ಏನೇನ ಇದೆಯಾ ನಿಮ್ಮ ಹ್ಞೂ.
ಯಾವ ಊರಲ್ಲೂ ಸಮಸ್ಯೆ ಇಲ್ಲ ಸರ್. ಎಲ್ಲ ಕೆಲಸಗಳು ಎಲ್ಲ ಕೈ ಜೋಡಿಸಿ ಎಲ್ಲ ಮಾಡಿಕೊಟ್ಟವ್ರೆ.
ಹ್ಞೂ. ಎಲ್ಲ ಸದಸ್ಯರುಗಳು ನಿಮ್ಮ
ಎಲ್ಲ ಸದಸ್ಯರುಗಳು ಕೈ ಜೋಡಿಸಿ ಕೆಲಸಗಳನ್ನ ನಿವಿಡವಾಗಿ ಮಾಡ್ತಾವ್ರೆ.
ನಿಮ್ಮ PDO ಅವರು ಹೆಂಗೆ ಸ್ಪಂದಿಸ್ತಾರ ಕೆಲ್ಸಗ?
ಸ್ಪಂದಿಸ್ತಾರೆ. ಕೆಲಸಕ್ಕೆಲ್ಲ ಎಲ್ಲ ಒಂದು ಅಡ್ಜಸ್ಟ್ ಆಗಿ ನಮಗೂ ಅವ್ರಿಗೂ ಹೋಲಿಕೆ ಮಾಡ್ಕೊಂಡು ಸ್ಪಂದಿಸ್ತಾರೆ ಅವರು ಚೆನ್ನಾಗಿ.
ಹಾಂ. ಹ್ಞೂ. ಮುಂದೆ ಮುಂದೆ ಏನು ಕೆಲಸ ಮಾಡಿಸ್ಬೇಕು ಅಂತ ಇದ್ದೀರಾ ಮೇಡಮ್ ನಿಮ್ಮ ಅವಧಿನಲ್ಲಿ? ಇನ್ನೂ ಒಂದು 5-6 ತಿಂಗಳಿದೆಯಲ್ಲ, ಆ ಅವಧಿನಲ್ಲಿ ಏನು ಕೆಲಸ ಮಾಡಿಸ್ಬೇಕು?
ಒಳ್ಳೆ ರಸ್ತೆಗಳು, ಶೌಚಾಲಯ,
ಇವಾಗ ಒಂದು ಸ್ವಲ್ಪ ಚರಂಡಿ, ರಸ್ತೆ, ಇದು ಸ್ಕೂಲು ಪರವಾಗಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ.
ತಿರ್ಗಾ ಇದು ಮೇನು ಶಿಶ್ವಾರ ಬೇಕು ಸರ್.
ಹಾಂ.
ಹಾಂ, ನಮ್ಮೂರಾಗೆ ಶಿಶ್ವಾರದ್ದು ಪ್ರಾಬ್ಲಮ್ ಆಗೈತೆ ಸರ್.
ಅಂಗನವಾಡಿ ಅಂಗನವಾಡಿ
ಬಾಡಿಗೆ ಇದ್ರೊಳಗೆ ಹೋಯ್ತಾರೆ.
ಮುಂದಿನ ದಿನದಲ್ಲಿ ಮಾಡಿಸ್ತೀರಾ?
ಮಾಡಿಸ್ಬೇಕು.
ಆಮೇಲೆ ಶಾಸಕರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ, ನಿಮ್ಮ MLA ಸಾಹೇಬರು ಪರಮೇಶ್ವರ್ ಸಾಹೇಬ್ರ ಬಗ್ಗೆ?
ಒಳ್ಳೆ ಕೆಲಸ ಮಾಡ್ತಾರೆ.
ಅವರು ನಮಗೆ ಎಲ್ಲ ಇದಕ್ಕೂ ರೆಕಮೆಂಡ್ ಮಾಡಿ ಎಲ್ಲಕ್ಕೂ ಮಾಡಿ ಮಾಡಿ ಅಂತ ಹೇಳಿ ನಮಗೆ ಧೈರ್ಯ ತುಂಬಿ ಕೆಲಸಗಳು ಮಾಡಿರಿ ಅಂತ ಹೇಳಿ ಪ್ರೋತ್ಸಾಹ ಕೊಟ್ಟವ್ರೆ.
ಹ್ಞೂ ಹ್ಞೂ
ನಮ್ಮ ಪಂಚಾಯತಿ ಬಂದಿದ್ದರು,
ಅವರು ನಮ್ಮ ಪಂಚಾಯತಿಗೂ ಬಂದಿದ್ದರು.
ಹ್ಞೂ.
ನಮಗೂ ಒಳ್ಳೆ ಎಲ್ಲನೂ ಇದು ಮಾಡ್ಯವ್ರೆ, ಒಳ್ಳೆಯದೇ ಮಾಡ್ಯವ್ರೆ.
ಒಳ್ಳೆ ಕೆಲಸ ಮಾಡ್ತಾರ.
ಒಳ್ಳೆ ಕೆಲಸ ಮಾಡ್ಯವ್ರೆ.
ನಮಗೆ ಕೈ ಜೋಡಿಸ್ಬೇಕು.
ನಮಗೆ ಕೈ ಜೋಡಿಸಿ
ಇನ್ನು ಅಭಿವೃದ್ಧಿ ಕೆಲಸಗಳ
ನಾವು ಹಿಡ್ದಿರೋ ಕೆಲಸಗಳಿಗೆಲ್ಲನ ಕೈಲಿ ಹಿಡ್ದವ್ರೆ.
Sir.
ನಮ್ಮ ತಾಯಿಯವರು ತಿಮ್ಮಕ್ಕನವರು ಹಾಗೂ ರೇಖಾ ಸಿದ್ದರಾಜ್ ಅವರನ್ನು ಆಯ್ಕೆ ಮಾಡಿದಂತಹ ನಮ್ಮ ಜೋನಿಗರಳ್ಳಿ ಎಲ್ಲ ಜನತೆಗೆ ನನ್ನ ಹೃದಯಪೂರ್ವಕವಾದ ಒಂದು ಅಭಿನಂದನೆಗಳು.
Okay, thank you sir.